ವಿಪರೀತವಾಗಿರ್ತಕ್ಕಂಥ ಹೆಚ್ಚಳವನ್ನು ಮಾಡಿರ್ತಕ್ಕಂಥ ನಮ್ಮೆಲ್ಲರಿಗೂ ಕೂಡ ಗೊತ್ತಿರ್ತಕ್ಕಂಥ ಸಂಗತಿ. ಬಹುಶಃ ಸಿದ್ದರಾಮಯ್ಯನವರು ಈ ಹಿಂದಿನ ದಿನಗಳಲ್ಲಿ ಪೆಟ್ರೋಲ್ ಏರಿಕೆಯ ವಿರುದ್ಧವಾಗಿ ಮಾತನಾಡಿರ್ತಕ್ಕಂಥ ಹಲವಾರು ವಿಡಿಯೋಗಳು ನಮ್ಮ ಬಳಿ ಇದೆ. ಆದರೆ ಈ ಹಿಂದಿನ ದಿನಗಳಲ್ಲಿ ವಿರೋಧ ಪಕ್ಷದಲ್ಲಿದ್ದಾವಾಗ ಅವರು ಯಾವ ರೀತಿಯಲ್ಲಿ ಮಾತನಾಡಿದರು, ಅದಕ್ಕೆ ವ್ಯತಿರಿಕ್ತವಾದ ರೀತಿಯಲ್ಲಿ ಇವತ್ತು ಇಂಧನ ದರವನ್ನು ಹೆಚ್ಚಿಗೆ ಮಾಡಿರ್ತಕ್ಕಂಥದ್ದನ್ನು ಭಾರತೀಯ ಜನತಾ ಪಾರ್ಟಿ ತೀವ್ರವಾಗಿ ಖಂಡನೆಯನ್ನು ವ್ಯಕ್ತಪಡಿಸ್ತಾ ಇದೆ. ಈಗಾಗಲೇ ಈ ಕುರಿತಾಗಿ ಜಿಲ್ಲಾ ಮಟ್ಟಗಳಲ್ಲಿ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ವ್ಯಾಪಕವಾದ ಒಂದು ಆಕ್ರೋಶ ಮತ್ತು ಉಗ್ರವಾಗಿರ್ತಕ್ಕಂಥ ಪ್ರತಿಭಟನೆಯನ್ನು ಈಗಾಗಲೇ ನಮ್ಮ ಜಿಲ್ಲಾ ಘಟಕಗಳು ಮಾಡಿರ್ತಕ್ಕಂಥದ್ದು ಇಡೀ ರಾಜ್ಯದ ಮಾಧ್ಯಮಗಳಲ್ಲೂ ಕೂಡ ಬಂದಿದೆ. ನಾವೆಲ್ಲರೂ ಕೂಡ ಅದನ್ನು ನೋಡಿದ್ದೀವಿ. ವಿಶೇಷವಾಗಿ ಸಿದ್ದರಾಮಯ್ಯನವರು ಮಾತನಾಡಬೇಕಿದ್ರೆ ಉಲ್ಲೇಖವನ್ನು ಮಾಡ್ತಾರೆ, ಸಮರ್ಥನೆಯನ್ನು ಮಾಡ್ಕೊಳ್ತಾ ಇದ್ದಾರೆ. ಪೆಟ್ರೋಲ್ ದರ ಹೆಚ್ಚಳ ಮಾಡಿರ್ತಕ್ಕಂಥದ್ದಕ್ಕೆ ಒಂದು ರೀತಿಯ ಸಮರ್ಥನೆ ಮತ್ತು ಒಂದು ಸುಳ್ಳು ಆರೋಪವನ್ನು ಕೇಂದ್ರ ಸರ್ಕಾರದ ಮೇಲೂ ಕೂಡ ಮಾಡ್ತಾ ಇದ್ದಾರೆ. ಅವರ ಸಮರ್ಥನೆ ಯಾವ ರೀತಿ ಇದೆ ಅಂದರೆ, ಪೆಟ್ರೋಲ್ ದರ ಎಲ್ಲೆಲ್ಲಿ ಹೆಚ್ಚಳ ಇದೆ, ಕರ್ನಾಟಕದ ಪಕ್ಕದಲ್ಲಿರ್ತಕ್ಕಂಥ ಕೆಲವೊಂದಷ್ಟು ರಾಜ್ಯಗಳು, ದಕ್ಷಿಣದ ರಾಜ್ಯಗಳು, ಅಲ್ಲಿಗೆ ತಮ್ಮ ದರವನ್ನು ಹೋಲಿಕೆ ಮಾಡಿ ಅಲ್ಲೆಲ್ಲ ಇಷ್ಟಿದೆ, ಆದರೆ ಕರ್ನಾಟಕದಲ್ಲಿ ಮಾತ್ರ ಕಡಿಮೆ ಇದೆ ಹೇಳ್ತಕ್ಕಂಥ ರೀತಿಯಲ್ಲಿ ಬಿಂಬಿಸ್ತಕ್ಕಂಥ ಕೆಲಸವನ್ನು ಮಾನ್ಯ ಸಿದ್ದರಾಮಯ್ಯನವರು ಕಳೆದ 3-4 ದಿನಗಳಿಂದ ಕೂಡ ಮಾಡ್ತಾ ಇದ್ರು, ನೋಡ್ತಾ ಇದ್ವಿ. ಆದರೆ ಭಾರತೀಯ ಜನತಾ ಪಾರ್ಟಿ ಅಧಿಕಾರದಲ್ಲಿರ್ತಕ್ಕಂಥ ರಾಜ್ಯಗಳ ಜೊತೆಗೆ ಅವರು ತಮ್ಮ ರಾಜ್ಯದ ಪೆಟ್ರೋಲ್ ದರವನ್ನು ಹೋಲಿಕೆ ಮಾಡಿದರೆ ಹತ್ತತ್ರ 10 ರೂಪಾಯಿಗಳ ವ್ಯತ್ಯಾಸವನ್ನು ನಾವು ಹೇಳ್ಬೋದು. ಉದಾಹರಣೆಗೆ ಗುಜರಾತ್ನಲ್ಲಿ 95 ರೂಪಾಯಿ ಇದೆ, ಹರಿಯಾಣದಲ್ಲಿ 94 ರೂಪಾಯಿ ಇದೆ, ಉತ್ತರ ಪ್ರದೇಶದಲ್ಲಿ 95 ರೂಪಾಯಿ ಇದೆ, ಛತ್ತೀಸ್ಗಢದಲ್ಲಿ 96 ರೂಪಾಯಿ ಇದೆ. ಈ ರಾಜ್ಯಗಳ ಜೊತೆಗೆ ಅವರು ಹೋಲಿಕೆ ಮಾಡ್ಕೊಳ್ತಾ ಇಲ್ಲ. ಬದಲಾಗಿ ತಮಿಳುನಾಡಿನಲ್ಲಿ 109 ಇದೆ, ಆಂಧ್ರ ಪ್ರದೇಶದಲ್ಲಿ 106 ಇದೆ, ತೆಲಂಗಾಣದಲ್ಲಿ 107 ಇದೆ. ಈ ರೀತಿಯ ಎಲ್ಲಿ ಹೆಚ್ಚಿದೆ ಅಲ್ಲಿಯ ರಾಜ್ಯದ ಜೊತೆ ತಮ್ಮವನ್ನು ಹೋಲಿಸ್ಕೊಳ್ತಾ ಇದ್ದಾರೆ. ಆದರೆ ಅವರಿಗೆ ಬಹುಶಃ ಜಾಣ ಮರವು ಜೊತೆಗೆ ಸ್ವಲ್ಪ ಇದು ಕಡಿಮೆ ಇದೆ, ಬುದ್ಧಿನೂ ಕಡಿಮೆ ಅನ್ನೋ ಅನಿಸ್ತಾ ಇದೆ. ಯಾಕಂದರೆ ಎಲ್ಲ ರಾಜ್ಯಗಳಲ್ಲೂ ಇರ್ತಕ್ಕಂಥದ್ದು ಕಾಂಗ್ರೆಸ್ ನೇತೃತ್ವದ ಸರ್ಕಾರ. ತಮಿಳುನಾಡು ಇರ್ಬೋದು, ಆಂಧ್ರ ಪ್ರದೇಶದಲ್ಲಿ ಇತ್ತೀಚೆಗೆ ತಾನೇ ನಮ್ಮ ಸರ್ಕಾರ NDA ಸರ್ಕಾರ ಮೊನ್ನೆ ಬಂದಿದೆ. ಹೀಗೆ ತಮ್ಮ ಸಮರ್ಥನೆ ಮಾಡ್ಕೊಳ್ತಕ್ಕಂಥ ಭರದಲ್ಲಿ ಜೊತೆಗೆ ಆ ಸಮರ್ಥನೆ ಮಾಡ್ಕೊಳ್ತಕ್ಕಂಥ ಹಂತದಲ್ಲಿ ಉಪಮುಖ್ಯಮಂತ್ರಿಗಳು ಅವ್ರ ಜೊತೆಗಿಲ್ಲ. ಎಲ್ಲೂ ಕೂಡ ಉಪಮುಖ್ಯಮಂತ್ರಿಗಳು ಇದನ್ನು ಸಮರ್ಥನೆ ಮಾಡ್ಕೊಳ್ತಾ ಇಲ್ಲ ಮತ್ತು ಅವ್ರ ಜೊತೆಗೆ ಗಟ್ಟಿಯಾಗಿ ನಿಂತಿಲ್ಲದೆ ಇರತಕ್ಕಂಥದ್ದು ಕೂಡ ನಾವು ನೋಡ್ತಾ ಇದ್ದೀವಿ. ಅಂದರೆ ಒಟ್ಟಾರೆ ಈ ರೀತಿಯ ಒಂದು ಜನ ವಿರೋಧಿ ಆಡಳಿತವನ್ನು ಏನು ರಾಜ್ಯ ಸರ್ಕಾರ ಮಾಡ್ತಾ ಇದೆ, ನಾವು ಮುಂಚಿನಲ್ಲೂ ಕೂಡ ಹೇಳ್ತಾ ಇದ್ವಿ. ಬಾಂಡ್ ಪೇಪರ್ 500 ರೂಪಾಯಿಗೆ ಹೋಗಿದೆ. TC ಕಲೆಕ್ಷನ್ಗೆ 10-20 ಸಾವಿರ ಹಿಂದೆ ಏನು ಬಿಜೆಪಿ ಸರ್ಕಾರ ಇತ್ತು, ಇವತ್ತು 3 ಲಕ್ಷಕ್ಕೆ ಏರಿದೆ. ಈ ರೀತಿಯಲ್ಲಿ ಎಲ್ಲ ದರಗಳನ್ನು ಕೂಡ ವಿಪರೀತವಾಗಿರ್ತಕ್ಕಂಥ ಹೆಚ್ಚಳವನ್ನು ಮಾಡಿ ಮೊನ್ನೆ MB Patil ಅವರು ಸಚಿವರೇ ಹೇಳಿದ್ರು, ಗ್ಯಾರಂಟಿಗಳನ್ನು ಮಾಡಲಿಕ್ಕೋಸ್ಕರ ಕೊಡಲಿಕ್ಕೋಸ್ಕರ ಈ ರೀತಿ ದರ ಏರಿಕೆ ಮಾಡ್ತಾ ಇದ್ದೀವಿ ಅಂತ ಹೇಳಿ ಅವರೇ ಒಪ್ಕೊಂಡು ರಾಜ್ಯದ 224 ಕ್ಷೇತ್ರಗಳಲ್ಲೂ ಕೂಡ ಒಂದೇ ಒಂದು ಕ್ಷೇತ್ರದಲ್ಲೂ ಕೂಡ ಒಂದೇ ರೂಪಾಯಿ ಅನುದಾನ ಹೊಸದಾಗಿ ಬಿಡುಗಡೆ ಆಗಿಲ್ಲ, ವಿಶೇಷ ಅನುದಾನ ಬಿಡುಗಡೆ ಆಗಿಲ್ಲ. ರಾಜ್ಯ ಸರ್ಕಾರದಿಂದ ಯಾವುದೇ ಒಂದು ರೂಪಾಯಿಗಳ ಅನುದಾನ ಬಿಡುಗಡೆ ಆಗದೇನೆ ಎಲ್ಲ ಕಡೆಗಳಲ್ಲೂ ಕೂಡ ಅಭಿವೃದ್ಧಿ ಕುಂಠಿತ ಆಗಿದೆ. ಜನತಾ ಪಾರ್ಟಿ ಈಗಾಗಲೇ ಯಾವ ರೀತಿಯಲ್ಲಿ ರಾಜ್ಯ ಮಟ್ಟದಲ್ಲಾಗಿದೆ, ಜಿಲ್ಲಾ ಮಟ್ಟದಲ್ಲಾಗಿದೆ, ಅದನ್ನು ತಳಹಂತಕ್ಕೆ ಕೊಂಡೊಯ್ಯಬೇಕು, ಈ ಹೋರಾಟವನ್ನು ಜನಸಾಮಾನ್ಯರ ಹೋರಾಟವಾಗಿ ರೂಪಿಸಬೇಕು ಹೇಳ್ತಕ್ಕಂಥ ನಿಟ್ಟಿನಲ್ಲಿ ನಾಳೆ ದಿನ ಸಾಗರದಲ್ಲಿ ಒಂದು ರಸ್ತೆ ತಡೆ ಕಾರ್ಯಕ್ರಮವನ್ನು ಮಾಡೋದ್ರ ಮೂಲಕ ಜನಸಾಮಾನ್ಯರಿಗೆ ಸ್ವಲ್ಪ ತೊಂದರೆ ಆಗತ್ತೆ. ಆದರೆ ಈ ಆಕ್ರೋಶ ಹೇಳ್ತಕ್ಕಂಥದ್ದು ರಾಜ್ಯ ಸರ್ಕಾರಕ್ಕೆ ಮುಟ್ಟದೇ ಇದ್ರೆ, ಜನಾಕ್ರೋಶ ಹೇಳ್ತಕ್ಕಂಥದ್ದು ರಾಜ್ಯ ಸರ್ಕಾರಕ್ಕೆ ಮುಟ್ಟದೇ ಇದ್ರೆ ಅದು ನಮ್ಮ ಹೋರಾಟದ ಒಂದು ಪ್ರತಿಫಲ ಸಿಗೋದ್ರಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ ಅಂತಕ್ಕಂಥ ಹೋರಾಟ. ಹಾಗಾಗಿ ನಾಳೆ ದಿನ ನಮ್ಮ BH ರಸ್ತೆಯಲ್ಲಿ ಶಿವಪ್ಪನಾಯಕ ಸರ್ಕಲ್ ವೃತ್ತದ ಬಳಿ ಇರ್ತಕ್ಕಂಥ ಒಂದು ಪೆಟ್ರೋಲ್ ಬಂಕ್ ಏನಿದೆ ಅಲ್ಲಿ ಒಂದು ಬೃಹತ್ತಾಗಿರ್ತಕ್ಕಂಥ ರಸ್ತೆ ತಡೆ ಹೋರಾಟವನ್ನು ಮಾಡಬೇಕು ಹೇಳ್ತಕ್ಕಂಥದ್ದನ್ನು ಯೋಚನೆ ಮಾಡಿದ್ದೀವಿ. ಇದುವರೆಗೆ ನಾವೆಲ್ಲರೂ ಕೂಡ ಕಾರ್ಯಕರ್ತರು, ನಮ್ಮ ಪಕ್ಷದ ಎಲ್ಲ ಪ್ರಮುಖರುಗಳು ಸೇರಿ ಒಂದು ಉಗ್ರವಾಗಿರ್ತಕ್ಕಂಥ ಪ್ರತಿಭಟನೆಯನ್ನು ನಾಳೆ ನಾವು ಮಾಡೋರಿದ್ದೇವೆ. ಆಗಿರೋದ್ರಿಂದ ಇದನ್ನು ಕೂಡ ಇಳಿಸಬೇಕು ಅಂತ ಹೇಳ್ತಕ್ಕಂಥ ನಿಟ್ಟಿನಲ್ಲಿ ಜನಸಾಮಾನ್ಯರ ಧ್ವನಿಯಾಗಿ ನಾವೊಂದು ವಿರೋಧ ಪಕ್ಷವಾಗಿ ಕರ್ನಾಟಕ ರಾಜ್ಯದಲ್ಲಿ ನಾವು ಹೋರಾಟವನ್ನು ಮಾಡ್ತೇವೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭ.
ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವರ ಸರ್ಕಾರ ಬೆಲೆ ಏರಿಕೆ ಮಾಡೋದರ ಮುಖಾಂತರ ಜನರ ಪ್ರಾಣವನ್ನು ಹಿಂಡ್ತಾ ಇದ್ದಾರೆ ಅಂತೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದರೆ ಅವರೇ ನಮ್ಮ ಸರ್ಕಾರ ಇದ್ದಾಗ ಎಲ್ಲೋ ಒಂದು ಸಾರಿ ಪೆಟ್ರೋಲ್ ಬೆಲೆಯನ್ನು ಏರಿಸಿದಾಗ ಅವ್ರು ಏನು ಹೇಳ್ತಿದ್ರು, ಇದರಿಂದ ಬಡ ಜನರಿಗೆ ತುಂಬ ನಷ್ಟ ಆಗ್ತಾಯಿದೆ, ಹಳ್ಳಿಯಿಂದ ಬರ್ತಕ್ಕಂಥ ರೈತನಿಗೆ ತೊಂದರೆ ಆಗುತ್ತೆ, ಹಾಗೆ ಹೀಗೆ ಏನೋ ವಿರೋಧ ಪಕ್ಷದಲ್ಲಿ ಮಾತಾಡೋಕೆ ಭಾಳ ಚೆನ್ನಾಗಿರ್ತಿತ್ತು. ಆದರೆ ಈಗ ಅವರೇ ಒಂದು ಪೆಟ್ರೋಲನ್ನು 3.5 ರೂಪಾಯಿ, ಇನ್ನುಳಿದ ಡೀಸೆಲನ್ನು ಈ ರೀತಿ ಏರಿಸಿದ್ದಾರೆ. ಇದು ಹೊರೆ ಆಗಲ್ವಾ? ರೈತರಿಗೆ ಹೊರೆ ಆಗ್ತಾ ಇಲ್ವಾ? ಅದು ಅವರ ಗಮನಕ್ಕೆ ಇಲ್ವಾ? ಈಗ ನಾನೇ ಹೇಳ್ತೀನಿ, ಒಬ್ಬ ಭತ್ತ ತಗೊಂಡು ನಾನಿಲ್ಲಿ ಅಕ್ಕಿಯನ್ನು ಜಾಸ್ತಿ ಆಗಿದೆ ಅಂತೇಳಿ, ಅದು ಯಾರಿಗೆ ತೊಂದರೆ ಸ್ವಾಮಿ?
ಬಡವರಿಗೆ ತಾನೇ. ಮತ್ತೆ ತಾವೇನು ಹೇಳ್ತಾರೆ, ಬಿಟ್ಟಿ ಭಾಗ್ಯ ಕೊಡೋದ್ರಿಂದ ನಮ್ಮ ಸರ್ಕಾರ ಸಮೃದ್ಧಿಯಾಗಿದೆ ಅಂತೇಳಿ ಸಿದ್ದರಾಮಯ್ಯ ಹೇಳ್ತಾರೆ. ಸಮೃದ್ಧಿ ಆದರೆ ಮತ್ತೆ ಯಾಕೆ ಈ ರೀತಿ ಬೆಲೆ ಏರಿಕೆಯನ್ನು ಮಾಡಬೇಕು? ಭಾಗ್ಯಗಳನ್ನು ಕೊಡೋದ್ರಲ್ಲಿ ನಾವು ಯಾರು, ಅವ್ರೇನು ಹೇಳ್ತಿದ್ರು ಮೊನ್ನೆ ಲೋಕಸಭಾ ಚುನಾವಣೆಯಲ್ಲಿ, ಭಾಗ್ಯ ಕೊಡೋದಕ್ಕೋಸ್ಕರ ಭಾಗ್ಯವನ್ನು ಇದು ಕಾಂಗ್ರೆಸ್ ಇದು BJP ಬಂದ್ಬಿಟ್ರೆ ಭಾಗ್ಯವನ್ನು ನಿಲ್ಲಿಸ್ಬಿಡ್ತಾರೆ ಅಂತೇಳಿ ಜನರ ಹತ್ರ, ಮಹಿಳೆಯರ ಹತ್ರ, ಅದರಲ್ಲೂ ಮಹಿಳೆಯರ ಹತ್ರ ಓಟ್ಗಳನ್ನು ಹಾಕ್ಸ್ಕೊಂಡಿದ್ದಾರೆ. ನಾವು ಭಾಗ್ಯಗಳನ್ನು ಯಾವತ್ತು ಕೊಡಬೇಡಿ ಅಂತ ಹೇಳ್ತಾ ಇಲ್ಲ. ಜನರಿಗೆ ತೊಂದರೆ ಆಗದ ರೀತಿ, ಜನಸಾಮಾನ್ಯರಿಗೆ ತೊಂದರೆ ಆಗದ ರೀತಿ ನೀವು ಈ ಭಾಗ್ಯಗಳನ್ನು ಕೊಡಿ ಅಂತೆಲ್ಲ ಹೇಳ್ತಾ ಇದ್ದೀವಿ, ಇವತ್ತು ಹೇಳ್ತೀವಿ. ಆದರೆ ಅದನ್ನು ಮರೆಮಾಚಕ್ಕೋಸ್ಕರ ಇನ್ನೊಂದರಲ್ಲಿ ಕೊಟ್ಟು ಇನ್ನೊಂದರಲ್ಲಿ ತಗೊಳ್ಳೋದನ್ನು ತಾವು ನಿಲ್ಲಿಸಬೇಕು ಅಂತೇಳಿ ನಾವು ಎರಡೂ ಮಂಡಲದಿಂದ ಸೇರಿ ನಾಳೆ ಪ್ರತಿಭಟನಾ ವಾಹನವನ್ನು ತಡೆದು ಪ್ರತಿಭಟನೆಯನ್ನು ಭಾರೀ ಪ್ರಮಾಣದಲ್ಲಿ ನಾವು ಮಾಡ್ತೇವೆ. ಎಲ್ಲಿವರೆಗೂ.